ನಮಸ್ತೆ ವೀಕ್ಷಕರೇ, Chef Talk Mangalore Kabaddi Premier League season ಎರಡು ವಿಶೇಷ ಮಾತುಕತೆಗೆ ಸ್ವಾಗತ. ನಾನು ಮಾನಸ ಮಡಿವಾಳ್. ಇಡೀ ದಕ್ಷಿಣ ಕನ್ನಡವೇ ತಿರುಗಿ ನೋಡುವಂತಹ ಒಂದು ರೋಚಕ ಕಬಡ್ಡಿ ಪಂದ್ಯಾಟ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಡೆದಿತ್ತು. Mangalore Kabaddi Premier League V R United ಸಂಸ್ಥೆ ಪ್ರಸ್ತುತಪಡಿಸುವ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾಟ ಹಾಗೂ ಆಹಾರ ಉತ್ಸವ ಇದೀಗ ಸತತ ಎರಡನೇ ಬಾರಿಗೆ ನಡೆಯಲಿದೆ. ನಾಡಿದ್ದು ಅಂದ್ರೆ ಆಗಸ್ಟ್ ಮೂವತ್ತು, ಮೂವತ್ತ ಒಂದು ಹಾಗೂ ಸೆಪ್ಟೆಂಬರ್ ಒಂದರಂದು Mangalore Kabaddi Premier League season ಎರಡು ಅಬ್ಬರಿಸಲಿದೆ. ಲಾಲ್ಬಾಗ್ನ ಕರಾವಳಿ ಉತ್ಸವ ಮೈದಾನದಲ್ಲಿ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ವಿಆರ್ ಯುನೈಟೆಡ್ ರಿಜಿಸ್ಟರ್ಡ್ ಪ್ರಸ್ತುತಪಡಿಸುವ Chef Talk Mangalore Kabaddi Premier League season ಎರಡು powered by Rohan Corporation, Astra Group, Sham Institute ಈ ಬಾರಿ ಕಳೆದ ವರ್ಷಕ್ಕಿಂತ ರೋಚಕ ಹಣಾಹಣಿಯನ್ನ ಸೃಷ್ಟಿಸಲಿದೆ. ಈ ರೋಮಾಂಚಕ ಮೂರು ದಿನಗಳ ಈವೆಂಟ್ ಕ್ರೀಡಾ ಉತ್ಸಾಹ ಮತ್ತು ಸಾಂಸ್ಕೃತಿಕ ಹಬ್ಬಗಳಿಂದ ತುಂಬಿರ್ಲಿಕ್ಕಿದೆ. ಮಂಗಳೂರಿನ ಲಾಲ್ಬಾಗ್ನಲ್ಲಿರುವ ಐಕಾನಿಕ್ ಕರಾವಳಿ ಉತ್ಸವ ಮೈದಾನದಲ್ಲಿ ಈ ಕಬಡ್ಡಿ ಪಂದ್ಯಾಟ ನಡೆಯಲಿದೆ. ಈ ಇವೆಂಟ್ ವರ್ಷದ ಹೈಲೈಟ್ ಆಗಲಿದೆ ಅಂತ ತಂಡ ಕೂಡ ಹೇಳ್ತಾ ಇದೆ, ಆಯೋಜನಕಾರರು ಕೂಡ ಹೇಳ್ತಾ ಇದ್ದಾರೆ. ಈ ಇವೆಂಟ್ ವರ್ಷದ ಹೈಲೈಟ್ ಆಗಲಿದ್ದು ಪ್ರೊ ಕಬಡ್ಡಿ ಆಟಗಾರರಿರುವ ಎಂಟು ತಂಡ ಪೈಪೋಟಿಯಲ್ಲಿದೆ. Astra Brigades, Prakash Kumpala Warriors, Life Line Falcons, United Kunjathur, Team Bhava Surathkal, New Star Mangaluru, Karnataka Tuluvas Nigeria, Mangalore United K C ತಂಡಗಳು ಭಾಗವಹಿಸಲಿದೆ. ಪಂದ್ಯದ ಶುರುವಿನಿಂದ ಕೊನೆಯವರೆಗೂ ಅಬ್ಬರ ಒಂದು ಚೂರು ಕೂಡ ಕಡಿಮೆ ಆಗೋದಿಲ್ಲ ಅಂತ ಆಯೋಜಕರು ಪ್ರಾಮಿಸ್ ಅಂದಿದ್ದಾರೆ. ಲಾಲ್ಬಾಗ್ ಕರಾವಳಿ ಉತ್ಸವ ಮೈದಾನದಲ್ಲಿ ಸಕಲ ಸಿದ್ಧತೆಗಳು ನಡೀತಾ ಇದೆ. ಪ್ರೊ ಕಬಡ್ಡಿ ಆಟಗಾರರನ್ನ ಒಳಗೊಂಡಂತೆ ಒಟ್ಟು ಎಂಟು ತಂಡಗಳು ಈ ಕಬಡ್ಡಿ ಲೀಗ್ನಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈಗಾಗಲೇ ತಂಡದ ಆಟಗಾರರ ಹರಾಜು ಪ್ರಕ್ರಿಯೆ ಕೂಡ ನಡೆದಿದೆ. ಇನ್ನೇನು ಕೆಲವೇ ದಿನಗಳು ಬಾಕಿ ಉಳಿದಿರುವಂತದ್ದು. ಈ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾಟಕ್ಕೆ ಯಾವ ರೀತಿಯ ತಯಾರಿಗಳು ನಡೆದಿದೆ, ಹೋದ ವರ್ಷಕ್ಕಿಂತ ಈ ವರ್ಷ ಎಷ್ಟು ಭಿನ್ನ ಅನ್ನೋದನ್ನ ಮಾತುಕತೆಯ ಮೂಲಕ ತಿಳ್ಕೊಳ್ಳೋಣ. ನಾನೊಬ್ಳೆ ಮಾತನಾಡಿದ್ರೆ ಹೇಗೆ ಹೇಳಿ, ಅದಕ್ಕೋಸ್ಕರ ನಮ್ಮ ಜೊತೆ ನಮ್ಮ ಗಣ್ಯ ಅತಿಥಿಗಳು ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ನಮ್ಮ ಮಾತುಕತೆಯನ್ನ ಶುರು ಮಾಡೋಣ. ಮೊದಲನೇದಾಗಿ ತಂಡದ ಗೌರವಾಧ್ಯಕ್ಷರಾಗಿರುವಂತಹ ಪ್ರಕಾಶ್ ಕುಂಪಲ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. We are United ಸಂಸ್ಥೆಯ ಅಧ್ಯಕ್ಷ ಅಸ್ಫರ್ ರಜಾಕ್ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಓಕೆ, ಹೇಗಿದ್ದೀರಿ ಇಬ್ರು ಕೂಡ? ಚೆನ್ನಾಗಿದ್ದೀರಿ. ಸೊ ಇನ್ನೇನು ಕೆಲವೇ ದಿನಗಳಷ್ಟೇ ಬಾಕಿ ಇರುವಂತಹ ಬಾಕಿ ಇರುವಂತದ್ದು ಒಂದು ಅದ್ಭುತವಾದಂತಹ ಒಂದು ಪಂದ್ಯಾವಳಿಯನ್ನ ನೋಡೋದಿಕ್ಕೆ. ಈ ಒಂದು ಪಂದ್ಯಾವಳಿಗೋಸ್ಕರ ಕರಾವಳಿಯ ಜನತೆ ಕಾದು ಕುಳಿತಿರುವಂತಹ ಒಂದು ಕ್ಷಣ. ಸೊ ನಾನು ಸರ್ ಅನ್ನ ಪ್ರಶ್ನೆ ಮಾಡ್ತೇನೆ. ರಜಾಕ್ ಸರ್, ಈಗ ಹೇಗೆ ನಡೀತಾ ಇದೆ ಈ mangalore ಕಬಡ್ಡಿ ಟೂರ್ನಮೆಂಟ್ ಅದೊಂದು ಏನು ಸಕಲ ಸಿದ್ಧತೆಗಳು ಯಾವ ರೀತಿಯಲ್ಲಿ ನಡೀತಾ ಇದೆ?
ನಮ್ಮ ಗೌರವಾಧ್ಯಕ್ಷರಾದಂತಹ ಶ್ರೀ ಪ್ರಕಾಶ್ ಕುಂಪಲ್ ಅವರ ನೇತೃತ್ವದಲ್ಲಿ ನಡೆಯುವಂತಹ Chef Talk Mangalore Kabaddi Premier League ಇದರ ತಯಾರಿ ಅಂತಿಮ ಹಂತದಲ್ಲಿದೆ.
ಹ್ಮ್
ಎಲ್ಲ ಕೂಡ ಒಟ್ಟಿಗೆ ಚೆನ್ನಾಗಿ ಒಟ್ಟಾಗ್ತಾ ಇದೆ. ಇದೇ ಥರ ನಮ್ಮದು ಬಿಡ್ಡಿಂಗ್ ಆಗಲಿ, ಟ್ರಾಫಿ ಲಾಂಚ್ ಆಗಲಿ, ಎಲ್ಲ ಕಾರ್ಯಕ್ರಮ ಕೂಡ ಬಹಳಷ್ಟು ಒಂದು ಸಕ್ಸಸ್ಫುಲ್ ಆಗಿ ನಡೆದಿದೆ.
ಹ್ಮ್ ಹ್ಮ್ ಓಕೆ ರೈಟ್. ಪ್ರಕಾಶ್ ಸರ್ನ ಕೇಳೋದಾದ್ರೆ, ನಿಮಗೆ ಮತ್ತೆ ಈ ಒಂದು ಇವರಿಗೆ ರಜಾಕ್ ಸರ್ಗೆ ಆಗಿರ್ಬೋದು ಅಥವಾ ಒಂದು ಈ ಟೂರ್ನಮೆಂಟ್ ಮಾಡಬೇಕು, ಜನರಿಗೆ ಒಂದು ರೀಚ್ ಆಗಬೇಕು ಇದೆಲ್ಲ ಅನ್ನುವಂಥ ಒಂದು ಥಾಟ್ಸ್ ಯಾವಾಗ ಬಂತು?
ಇಲ್ಲ, ಆ್ಯಕ್ಚುಲಿ ಏನಂತ ಹೇಳಿದ್ರೆ ನಾನು ಸಡನ್ ಇದು ಸರ್ಪ್ರೈಸ್ ನನಗೆ.
ಹ್ಮ್
ಹರೀಶ್ ಆಗಲಿ ಮತ್ತು ಸುರೇಶ್ ಅವರಾಗಲಿ ಮತ್ತು ರಜಾಕ್ ಆಗಲಿ ಎಲ್ಲ ಸರ್ಪ್ರೈಸ್ ಆಗಿ ಈ ಥರ ಇವೆಂಟ್ಸ್ ನಡೀತಾ ಇದೆ. ಹೋದ ಸಲ ಸೀಸನ್ ನಾನು ಸ್ಟೇಜ್ ಪ್ರೋಗ್ರಾಮ್ ಅಟೆಂಡ್ ಮಾಡಿದೆ ಅಷ್ಟೇ, ನೈಟ್ ಬಂದು ಸ್ಟೇಜ್ ಪ್ರೋಗ್ರಾಮ್ ಅಟೆಂಡ್ ಮಾಡಿದೆ.
ಓಕೆ
ಈ ಸಲ ನಂದು ಬ್ರ್ಯಾಂಡ್ಸ್ ಇತ್ತಲ್ಲ, ಈ ಸ್ಪೋರ್ಟ್ಸಲ್ಲಿ ನಂದು ಬ್ರ್ಯಾಂಡ್ಸ್ ಇತ್ತು ಇದರಲ್ಲಿ, ಅದಕ್ಕೆ ನನ್ನನ್ನು ಚೂ ಚಾಯ್ಸ್ ಮಾಡಿದೆ. ನಾನು ಅದು ಆ ಟೈಮಲ್ಲಿ ಹೇಳಿದೆ, ನಂಗೆ ಡೌಟ್ ಈ ಸಲ ಗೌರವಾಧ್ಯಕ್ಷ ಮಾಡಬೇಡಿ, ಬೇಕು ಸಪೋರ್ಟ್ ಇದೆ ನನ್ನ ಹಿಂದ್ಗಡೆಯಿಂದ ಅಂತೇಳಿ.
ಹ್ಮ್
ಅದೇ ರೀತಿ ಆಯಿತು, ಇಲ್ಲ ನೀವೇ ಆಗಲೇಬೇಕು ಅಂತ ಹೇಳ್ಬಿಟ್ಟು ಪ್ರೆಷರ್ಸ್ಗಳು ಬಂತು. ಆಯಿತು, ಈ ಸಲ ಆಯಿತು ನಾನು ಆಗ್ತೇನೆ ಅಂತ ಹೇಳಿದೆ. ಅದು ಶೆಡ್ಯೂಲ್ ಬ್ಯುಸಿ ಇದ್ದೇನೆ, ಆದರೂ ಟೈಮ್ ಅಡ್ಜಸ್ಟ್ಮೆಂಟ್ ಮಾಡಿ ಬರ್ತೇನೆ ಅಂತ ಹೇಳಿದೆ, ಬಂತು.
ಓಕೆ ಹ್ಮ್ ಹ್ಮ್ ಹ್ಮ್
ಮತ್ತು ದಿನ ದಿವಸ ಹೋದ ಇದರ ಕ್ರೇಜ್ ಜಾಸ್ತಿ ಆಗ್ತಾ ಹೋಯಿತು. ನಾನು ಇವು ಮೊಬೈಲ್ಸ್ ಯೂಟ್ಯೂಬಲ್ಲೆಲ್ಲ ಜಾಸ್ತಿ ಹೋಯಿತು. ಮತ್ತು ಇಡೀ mangalore ದಕ್ಷಿಣ ಕನ್ನಡದಲ್ಲಿ ಎಲ್ಲ ಫ್ಲಕ್ಸ್ಗಳೆಲ್ಲ ಬಿತ್ತು.
ಹ್ಮ್
ಆಗ ಕ್ರೇಜ್ ನನಗೆ ಸಿಕ್ಕಾಪಟ್ಟೆ ಫೋನ್ಸ್ ಕಾಲ್ಸ್ಗಳು ಬಂತು, ಈ ಥರ ನಡೀತದೆ ಅಂತೆ, ಇಷ್ಟು ಸ್ಪೋರ್ಟ್ಸ್ ಗ್ರ್ಯಾಂಡಾಗಿ ನಡೀತದಲ್ಲ ಅಂತ ಬಂತು.
ಹ್ಮ್
ಮತ್ತು ಇನ್ನೊಂದು ಸರ್ಪ್ರೈಸ್ ಏನಂತ ಹೇಳಿದ್ರೆ, ನಾನೊಂದು ಅಭಿಮಾನಿ, ಕಟ್ಟ ಅಭಿಮಾನಿ ಅಂದರೆ ಯು ಟಿ ಖಾದರ್ ಶೇಖ್.
ಹ್ಮ್
ಅವತ್ತು ನನ್ನ ಮುಖಾಂತರನೇ mangalore ರತ್ನ ಕೊಡ್ತಾರಂತೆ. ನನ್ಗೆ ಇನ್ನೂ ಅದು ಇದಕ್ಕಿಂತ ತುಂಬ ಖುಷಿ ಆಯಿತು, ಹೆಮ್ಮೆ ಆಯಿತು.
ಹೆಮ್ಮೆ ವಿಷಯ. ಹ್ಮ್
ಇದಕ್ಕೆ ಅದು ನಂಗೆ ತುಂಬ ಅದಕ್ಕಿಂತ ಇದು ಎಂತ ಹೇಳೋದು, ಅದಕ್ಕಿಂತ ನಾನು ಖುಷಿ ಪಡೋದು ವಿಷಯ ಏನಿಲ್ಲ.
ಖುಷಿ ಪಡೋ ವಿಷಯ ಇಲ್ಲ.
ಸೊ ಇದೊಂದು ನಂಗೆ ಸರ್ಪ್ರೈಸು. ಮತ್ತು ಇವರಿಗೆ ನಾನು ಇದು ಇನ್ನೂ ಧನ್ಯವಾದ ಹೇಳ್ತೇನೆ.
ಹ್ಮ್ ಹ್ಮ್
ನನ್ನ ಮುಖಾಂತರ ಒಂದು mangalore ರತ್ನ ಅಂತ ಕೊಡ್ತಿದಾರಲ್ಲ ಖಾದರ್ ಸರ್ಗೆ, ಅದಕ್ಕಿಂತ ನನಗೆ ಖುಷಿ ಬೇರೆ ಏನಿಲ್ಲ.
ಹ್ಮ್ ಹ್ಮ್ ಖುಷಿ ಬೇರೆ.
ಖಂಡಿತವಾಗಿ ಈ ಪ್ರೋಗ್ರಾಮನ್ನು ಭಾರಿ ಗ್ರ್ಯಾಂಡಾಗಿ ಮಾಡ್ತೇವೆ. ಏ ಮ ನಮ್ಮ ಇಂಡಿಯಾದಲ್ಲಿ ಹೆಂಗೆ ಪ್ರೋ ಕಬಡ್ಡಿ ಆಗ್ತದ ಅದೇ ಸೀಸನಲ್ಲಿ ಈ ಸಲ ಮಾಡ್ತೇವೆ.
ಹ್ಮ್ ಹ್ಮ್
ಇದು ದಿವಸ ದಿವಸ ಪರ್ ಇಯರ್ ಹೋಗ್ತಾ ಇರೋ ಥರ ಟೈಮಲ್ಲೇ ಅದು ಕ್ರೇಜ್ ಜಾಸ್ತಿ ಹೋಗ್ತದ್ರೆ ಹಾಗೆ ಫಂಕ್ಷನು ಗ್ರ್ಯಾಂಡ್ ಆಗೋ ಥರ ನಾವು ಖಂಡಿತವಾಗಿ ಕೈ ಜೋಡಿಸ್ತೇನೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ.
ಹ್ಮ್ ನಿಮ್ಗೆ ಅಷ್ಟು ಖುಷಿ ಇದೆ ಒಂದು ಕರಾವಳಿಯ ಜನತೆಗೆ ಒಂದು ಬೇರೆ ಕಡೆಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಕೊಡುವಂತಹ ಪ್ರೋಗ್ರಾಮ್.
ಖಂಡಿತ ಖಂಡಿತ. ಈಗ ಮುಂಚೆ ಅಂದರೆ ಕಬಡ್ಡಿ ನೋಡೋಕ್ಕೆ ಖಾಲಿ ಗಂಡು ಮಕ್ಕಳೇ ಬರ್ತಿದ್ರು ಅಷ್ಟೇ.
ಹ್ಮ್ ಹ್ಮ್
ಈಗ ಏನಾಗಿದೆ ಕ್ರೇಜ್ ಅಂತ ಹೇಳಿದ್ರೆ, ಈಗ ಹೆಂಗಸರು ಬರ್ತಾರೆ, ಎಲ್ಲರೂ ಬರ್ತಾರೆ.
ಹ್ಮ್ ಹೌದು.
ಈಗ ಎಲ್ಲರೂ ಈಗ ಕಬಡ್ಡಿ ಮ್ಯಾಚ್ ಅಂದ್ರೆ ಈಗ ಎಲ್ಲರೂ ಕ್ರೇಜ್ ಆಗಿದೆ. ಈಗ I P L cricket match ಹೆಂಗ್ ನಡೀತದ, ಸೊ ಅದೇ ಹಂಗೆ ಕಬಡ್ಡಿ ಸಹ ಹಾಗೆ ಕ್ರೇಜ್ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ನಾವದು ನಾವು ಹೇಳೋದಕ್ಕಿಂತ ಈ ಮ್ಯಾಚ್ ಆದ ಸ್ಟಾರ್ಟ್ ಆದ್ಮೇಲೆ ಗೊತ್ತಾಗುತ್ತೆ ಹೇಗೆ ಕ್ರೇಜ್ ಇರುತ್ತೆ ಅಂತೇಳಿ.
ಹ್ಮ್ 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 ಹ್ಮ್
ಸೊ ಆ ಥರ ನೆನೆಸ್ಕೊಂಡಿದ್ವಿ ನಾವು.
ಓಕೆ ಓಕೆ ಸರ್, ಈಗ ನಿಮ್ಮನ್ನ ಕೇಳೋದಾದ್ರೆ ಎಂಟು ತಂಡಗಳು ಪ್ರೋ ಕಬಡ್ಡಿ ಪ್ಲೇಯರ್ಸ್ ಅನ್ನ ಇಟ್ಕೊಂಡು ಎಂಟು ತಂಡಗಳು ಹಣಾಹಣಿಗೆ ಸಿದ್ಧವಾಗಿರುವಂತದ್ದು. ಸೊ ಈಗ ನಮ್ಮ ಮಂಗಳೂರಿನ ಅಥವಾ ಕರಾವಳಿ ಜನತೆ ನಿಮ್ಮಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು?
ಬಹಳಷ್ಟು ಸಿದ್ಧತೆ ಒಂದು ಪಡೆಯುವಂಥ ನಮ್ಮದು ಮಂಗಳೂರು ಕಬಡ್ಡಿ ಪ್ರೀಮಿಯರ್ ಲೀಗ್ ಈ ಸತಿ ನಾವು ಸಿದ್ಧ ಸಜ್ಜಾಗಿದ್ದೇವೆ.
ಹ್ಮ್
ಎಲ್ಲ ತಂಡ, ಎಂಟು ತಂಡದಲ್ಲಿಯೂ ಕೂಡ ಪ್ರೋ ಕಬಡ್ಡಿ ಪ್ಲೇಯರ್ ಆಗಲಿ, ರಾಜ್ಯ ಮಟ್ಟದ ಆಟಗಾರರಾಗಲಿ, ರಾಷ್ಟ್ರೀಯ ಮಟ್ಟದ ಆಟಗಾರರೆಲ್ಲ ಭಾಗವಹಿಸಲಿದ್ದಾರೆ.
ಹ್ಮ್
ಬಿಡ್ಡಿಂಗ್ಗೆ ಎಲ್ಲ ಸ ತುಂಬ ದೊಡ್ಡ ಮಟ್ಟದಲ್ಲಿ ಬಿಡ್ಡಾಗಿ ಹೋಗುವಂಥ ಪ್ಲೇಯರ್ ನಮ್ಮ ಈ ಮಂಗಳೂರು ಕಬಡ್ಡಿ ಪ್ರೀಮಿಯರ್ ಲೀಗಿಂದ ಈ ಸತಿ ಆಯ್ಕೆಯಾಗಿದ್ದಾರೆ.
ಓಕೆ.
ಒಂದು ಬಹಳಷ್ಟು ಒಂದು ಎಕ್ಸೈಟ್ಮೆಂಟ್ ಜನರಿಗೆ ನಮ್ಮ ಈ ಈ ಸತಿ ಸೀಸನ್ ಟೂ ನಡೆಯಲಿದೆ.
ಹ್ಮ್ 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 ಓಕೆ, ಅದು ಮಾತ್ರ ಅಲ್ಲ, ಸಾಕಷ್ಟು ಜನ ಕೂಡ ಇದಕ್ಕೆ ಇದು ಒಂಥರ ಜನರಿಂದನೇ ನಡೆಯುವಂತಹ ಒಂದು ಕಾರ್ಯಕ್ರಮ ಕೂಡ ಹೌದು. ಸಾಕಷ್ಟು ಸ್ಪಾನ್ಸರ್ಸ್ ಇದ್ದಾರೆ. ಸೊ ನಿಮ್ಮ ಸ್ಪಾನ್ಸರ್ಸ್ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಅದೇ ನಾನು ಹೇಳಿದಾಗೆ ನಮ್ಮ ಗೌರವಾಧ್ಯಕ್ಷ ಅಂತಹ ಪ್ರಕಾಶ್ ಕುಂಪಲ ಅವರು ನಮ್ಮ ಈ ತಂಡಕ್ಕೆ ಸೇರಿದ ನಂತರ ನಮಗೆ ಒಂದು ಸೂಪರ್ ಪವರ್ ಅಂತ ಹೇಳ್ಬೋದು.
ಎಸ್. ಹ್ಮ್ ಹ್ಮ್
ಅವರು ಬಂದ ನಂತರ ನಮಗೊಂದು ಎನರ್ಜಿ ನಮ್ಮ ತಂಡಕ್ಕೆ ಒಂದು ಟೆನ್ ಲೆವೆಲ್ ಅಪ್ ಅಂತ ಹೇಳಿದರು ಕಮ್ಮಿ ಆಗಲಿಕ್ಕಿಲ್ಲ.
ಹ್ಮ್ ಹ್ಮ್
ಅದೇ ಥರ Chef Talk Mangalore Kabaddi Premier League ಅದರ ಟೈಟಲ್ ಸ್ಪಾನ್ಸರ್ ಶೆಫ್ ಟಾಕ್ ಆಗಿದ್ದಾರೆ.
ಓಕೆ.
ಅದು ಪವರ್ಡ್ ಬೈ ಆಸ್ಟ್ರಾ ಗ್ರೂಪ್ ಇದೆ, ಶಾಮ್ ಇನ್ಸ್ಟಿಟ್ಯೂಟ್ ಹಾಗೂ ರೋಹನ್ ಕಾರ್ಪೊರೇಷನ್ಸ್, ಮತ್ತು ಕೋ ಪವರ್ಡ್ ಬೈ ನಮ್ಮದು Tony and Guy Bejai Mangaluru, life line tender chicken ಇದೆ, ಮತ್ತು ಸುಹಾನಾ ಟ್ರಾವೆಲ್ಸ್ ಇದೆ, ಡೆಕೋತ್ಲಾನ್ ಇದೆ, ವಿವೇಕ್ ರಾಜ್ ಪೂಜಾರಿ ನಮ್ಮ ಆತ್ಮೀಯ ಸ್ನೇಹಿತರವರು, ಅವರು ಕೂಡ ಒಂದು ಸ್ಪಾನ್ಸರ್ ಕೋ ಸ್ಪಾನ್ ಬೈ ಆಗಿದ್ದಾರೆ.
ಹ್ಮ್ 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 hmm ಹ್ಮ್ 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 ಹ್ಮ್
ಅದೇ ಥರ ಹಾಸ್ಪಿಟಲ್ ಪಾರ್ಟ್ನರ್ ಆಗಿ ಕೆ ಎಮ್ ಸಿ ಇದೆ, ಮತ್ತು ಓಷನ್ ಮಾರ್ಬಲ್ಸ್ ಆ್ಯಂಡ್ ಗ್ರನೈಟ್ಸ್, ಅದೇ ಹೆರಿಟೇಜ್ ವಿಲ್ಲಾ ಮಂಗಳೂರು, ಬಹಳಷ್ಟು ಜನ ಇದರ ಜೊತೆಯಲ್ಲಿ ನಮ್ಮ ಬೆನ್ನಲ್ಲಿ ಇದ್ದಾರೆ.
ಹ್ಮ್ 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 ಬೆನ್ನೆಲುಬಾಗಿ ನಿಂತಿದ್ದಾರೆ. ಎಸ್, ಓಕೆ. ಸೊ ಇವಾಗ ಒಂದು ಕಬಡ್ಡಿ ಟೂರ್ನಮೆಂಟ್ ಆಗಬೇಕು ಅಂದ್ರೆ ಇದರದ್ದು ಹಿಂದಿನ ಪರಿಶ್ರಮಗಳು ಏನೆಲ್ಲ ಇರುತ್ತೆ? ಒಂದು ಸ್ಟೇಜ್, ಒಂದೊಂದು ಸ್ಟೇಜಸ್ ಅಂತ ಇರುತ್ತಲ್ಲ, ಈ ಸ್ಟೇಜಸ್ ಎಲ್ಲ ಏನೆಲ್ಲ ಇರುತ್ತೆ?
ಅಲ್ಲ, ನಾವು ಅಂದರೆ ಒಂದು ಸೀಸನ್ ಫಸ್ಟ್ ಆಗುವ ಮುಂಚೆ ನಾವು ನಮ್ಮ ತಂಡ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಒಂದು ಇಂಥ ಒಂದು ಸ್ಪೋರ್ಟ್ಸ್ ಇವೆಂಟ್ ಮಾಡಬೇಕು, ಮತ್ತು ಅದು ಕೂಡ ಒಂದು ಬ್ರ್ಯಾಂಡ್ ಆಗಬೇಕು, ಅದಕ್ಕೆ ಯಾವ ರೀತಿಯಲ್ಲಿ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಮ ಇಡೀ ಟೀಮ್, ನಮ್ಮ ತಂಡ we are United ತಂಡ, ಪ್ರಕಾಶ್ ಸರ್ ನೇತೃತ್ವ ಆಗಲಿ, ನಮ್ಮ ಫಸ್ಟ್ ವರ್ಷ ಸೀಸನ್ ಆಗಲಿ, ಒಂದು ಕ್ಲಾಕ್ ಇದ್ರ ವೈಸ್ ಇದರಲ್ಲಿ ಕೆಲಸ ಮಾಡಿದರು.
ಹ್ಮ್
ಇದರ ಹಿಂದೆ ಇದರ ಬೆನ್ನಲ್ಲಿ ನಮ್ಮ we are United ತಂಡದ ಪ್ರತಿಯೊಬ್ಬ ಮೆಂಬರು ಕೂಡ ಒಂದು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಇಷ್ಟು ಇಷ್ಟರವರ ಮಟ್ಟಕ್ಕೆ ತಂದದ್ದು.
ಹ್ಮ್ ಹ್ಮ್
ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ನಮಗೆ ಸ್ಪಾನ್ಸರ್, ಡೋನರ್ಸ್ ಎಲ್ಲ ಬೇಕೇ ಬೇಕು.
ಹ್ಮ್
ಅದರ ಜೊತೆಯಲ್ಲಿ ನಮ್ಮ ತಂಡದವರು ಕೆಲಸ ಮಾಡಲಿದ್ರೆ ಆಗಲ್ಲ, ಒಬ್ಬರಿಬ್ಬರ ಜೊತೆಯಲ್ಲಿ ಆಗುವ ಕೆಲಸ ಅಲ್ಲ. ನಮ್ಮ ಆರ್ಗನೈಸಿಂಗ್ ಕಮಿಟಿಯವರು ಪ್ರತಿಯೊಬ್ಬರು ಇದರ ಹಿಂದೆ ಒಂದು ಬ್ಯಾಕ್ ಸಪೋರ್ಟ್ ಆಗಿ ಕೆಲಸ ಮಾಡಿ, ಅದು that is the success, that is the reason for success.
ಹ್ಮ್ ಹ್ಮ್ ಕೆಲಸ ಮಾಡಿದ್ದಾರೆ. ಹ್ಮ್ Reason for the success. ನಿಮಗೆ ಪ್ರಕಾಶ್ ಸರಿಗೆ ಹೇಗೆ ಇವರದ್ದು ಕಾಂಟ್ಯಾಕ್ಟ್ ಆಯಿತು, ಅದು ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ?
ಇಲ್ಲ, ನಾನು ಖಂಡಿತ ಹೆಂಗಂದರೆ ನನಗೆ ಹರೀಶ್ ಅವರು ಅಂತ ಇದ್ದಾರೆ ಈ ಟೀಮಲ್ಲಿ, ಈ ಗ್ರೂಪಲ್ಲಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಉಪಾಧ್ಯಕ್ಷರು
ಹಾಂ, ಹರೀಶ್ ಅವರು ನನಗೆ ತುಂಬ ಸ್ನೇಹಿತರು, ಯಾಕಂದ್ರೆ ನನಗೊಂದು ಟೆನ್ ಇಯರ್ಸಿಂದ ಸ್ನೇಹಿತರು ಅವರು ಇಂದ ಈ ನನಗೆ ಗೊತ್ತಲ್ಲ.
ಓಕೆ.
ಈ ಸೀಸನ್ ನಾನು ಹೋದ ಸಲನೂ ನಾನು ಬಂದಿದ್ದೆ ಈ ಸೀಸನ್ಗೆ ಅಂತಂತಲ್ಲ, ಹೋದ ಸೀಸನಲ್ಲಿಗೆ ಲಾಸ್ಟ್ ಮೂಮೆಂಟಿಗೆ ಬಂದಿದ್ದೆ, ಪ್ರೈಸ್ ಕೊಡೋ ಟೈಮಲ್ಲಿ ನಾನು ಬಂದಿದ್ದೆ.
ಹ್ಮ್ ಹ್ಮ್ ಓಕೆ.
ಲಾಸ್ಟ್ ಟೈಮಲ್ಲಿ ನಾನು ಅಷ್ಟು ಇನ್ವಾಲ್ವ್ಮೆಂಟ್ ಇರಲಿಲ್ಲ.
ಹ್ಮ್ ಹ್ಮ್
ಮತ್ತು ನಂದು ಬ್ರ್ಯಾಂಡ್ ಇತ್ತಲ್ಲ, ಈ ಈ ಸ್ಪೋರ್ಟ್ಸ್ ಬ್ರ್ಯಾಂಡ್ ಇತ್ತಲ್ಲ, ಈ ಸ್ಪೋರ್ಟ್ಸ್ ಬ್ರ್ಯಾಂಡಲ್ಲಿ ನನ್ನನ್ನೇ ಅವ್ರು ಚಾಯ್ಸ್ ಮಾಡಿದರು.
ಹ್ಮ್ ಹ್ಮ್
ಸೊ ಮತ್ತೆ ಇದರ ಸ್ಪೋರ್ಟ್ಸ್ ಆದಮೇಲೆ ನಾನು ಮತ್ತೆ ಸ್ಪೋರ್ಟ್ಸ್ ಇದಕ್ಕಿಂತ ನಾನೊಂದ್ಸಲ ಇನ್ವಾಲ್ವ್ಮೆಂಟ್ ಆಗಿಬಿಟ್ರೆ ಅದಕ್ಕೆ ಗ್ರ್ಯಾಂಡ್ ಮಾಡೋಣ ಅಂತಲೇ ಮೈಂಡ್ ಸೆಟ್ ಮಾಡ್ತೇನೆ.
ಹ್ಮ್ ಹ್ಮ್
ಸೊ ಆ ರೀತಿ ಬಂತು. ಮತ್ತು ಇದಕ್ಕಿಂತ ನಾನು ಹೇಳ್ತೇನೆ, ಇದು ನಾನು ಗೌರವಾಧ್ಯಕ್ಷ ಆಗಿರ್ಬೋದು, ಅದರ ಹಿಂದೆ ಪರಿಶ್ರಮ ಇವ್ರದ್ದಿದೆ, ಈ ಟೀಮ್ದಿದೆ, ಅದು ಮರೆಯೋಕ್ಕಾಗಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಗೌರವಾಧ್ಯಕ್ಷ ಅಂತ ನನ್ನಿಂದನೇ ಆಗಬೇಕು ಅಂತ ಇದಿಲ್ಲ, ಅದ್ರ ಹಿಂದೆ ಇದಕ್ಕೆ ಪಟ್ಟ ಕಾರ್ಯಕರ್ತರಿದ್ದಾರೆ, ಇದು ಹಿಂದೆ ತುಂಬ ಕಾರ್ಯಕರ್ತರು, ಆದರೆ ಈ ರಾತ್ರಿ ಹಗಲು ದುಡಿಯೋರ ಕಾರ್ಯ, ಅವರ ಪರಿಶ್ರಮದಿಂದ ಈ ಎಲ್ಲ ಟೀಮಿಂದ ಈ ಒಂದು ಈ ಕಬಡ್ಡಿ ಮ್ಯಾಚ್ ಒಳ್ಳೆ ರೀತಿಯಲ್ಲಿ ಆಗುತ್ತೆ ಅಂತ ನಾನು ಎಣಿಸ್ಕೊಂಡಿದ್ದೇನೆ.
ಹಾಗೇನಿಲ್ಲ, ಹೌದು. ಹ್ಮ್ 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 ಹೌದು ಹ್ಮ್ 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 ಓಕೆ ಓಕೆ ಸೊ ಸರ್ ಅನ್ನ ಕೇಳೋದಾದ್ರೆ ಇವಾಗ ಆ, ಬೇರೆ ಬೇರೆ ಪ್ರೋ ಕಬಡ್ಡಿ ಪ್ಲೇಯರ್ಸ್ ಅನ್ನ ನೀವು ಇಟ್ಕೊಂಡು ಆಟವನ್ನ ಶುರು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಎಲ್ಲೆಲ್ಲಿಂದ ಯಾವ ರೀತಿಯಲ್ಲಿ ಆಯ್ಕೆ ಎಲ್ಲ ಆಯ್ತು, ಮತ್ತೆ ಮೊನ್ನೆ ಹರಾಜು ಪ್ರಕ್ರಿಯೆ ಕೂಡ ಆಯ್ತು. ಸೊ ಇದ್ರ ಬಗ್ಗೆ ಮಾಹಿತಿ ಕೊಡೋದಾದ್ರೆ.
ಸ್ಟೇಟ್ ಲೆವೆಲ್ ಹಾಗೂ national level players, pro pro kabaddi ಆಡಿದವರು, ಒಳ್ಳೊಳ್ಳೆ ಪ್ಲೇಯರ್ಸು, ಒಂದು ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಪ್ಲೇಯರ್ಸ್ ಈ ಸತಿ ನಮ್ಮ ಬಿಡ್ಡಿಂಗಿಗೆ ಪಾರ್ಟಿಸಿಪೇಟ್ ಮಾಡಿದರು.
ಹ್ಮ್
One fifty four sorry to be precise, one fifty four ಪ್ಲೇಯರ್ಸಲ್ಲಿ ಸಾಧಾರಣ ನೂರ ನೂರು ಪ್ಲೇಯರ್ ತನಕ ನಮ್ಮ ಬಿಡ್ಡಿಂಗಲ್ಲಿ ಆಯ್ಕೆಯಾಗಿದ್ದಾರೆ.
okay hmm ಹ್ಮ್ ಹ್ಮ್
ಅದರಲ್ಲಿ ಟಾಪ್ ನಂಬರ್ ಒನ್ನಲ್ಲಿ ಮೂವತ್ತೆಂಟು ಸಾವಿರ, ಅದು ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಅಂತ ಈ ಈ ಟೈಪ್ ಇದೊಂದು ಕಬಡ್ಡಿ ಕಾನ್ಸೆಪ್ಟಲ್ಲಿ ಒಂದು ಲಕ್ಷ ಒಂದು ಟೀಮ್ ಇದೊಂದು ಬಜೆಟಲ್ಲಿ ಮೂವತ್ತೆಂಟು ಸಾವಿರ ಒಬ್ಬ ಹನ್ನೆರಡು ಪ್ಲೇಯರ್ ಒಬ್ಬ ಒಂದು ಪ್ಲೇಯರ್ ಕ ಒಂದು ಟೀಮ್ ಖರೀದಿಸಬೇಕು ಒನ್ ಲ್ಯಾಕ್ ಬಜೆಟಲ್ಲಿ.
ಓಕೆ ಹ್ಮ್ ಹ್ಮ್
ಅದರಲ್ಲಿ ಒಂದು ಪ್ಲೇಯರೇ ತರ್ಟಿ ಏಯ್ಟ್ ತೌಸಂಡಿಗೆ ನಮ್ಮ ನಮ್ಮ mangalore ಕಬಡ್ಡಿ ಪ್ರೀಮಿಯರ್ ಲೀಗಿಂದ ಬಿಡ್ ಆಗಿದ್ದಾರೆ.
ಓಕೆ ಹ್ಮ್
ಅದೇ ಥರ ಅದು ಆದರ್ಶ್ ಕೊಳ್ಳಮ್ಮ ಆಗಲಿ, ಮನೋಜ್ ಗೌಡ ಆಗಲಿ, ಇಂತಹ ಹಲವಾರು ಪ್ಲೇಯರ್ಸ್ ಈ ಸತಿ ಆಡಲಿಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಬಿಡ್ಡಿಂಗ್ ಆಗಿದ್ದಾರೆ, ಎಸ್, ಪಾರ್ಟಿಸಿಪೇಟ್ ಮಾಡ್ತಾರೆ. ಓಕೆ, ಸೊ ಇನ್ನು ಇವಾಗ ಇದು ಮಾತ್ರ ಅಲ್ಲ, ಕಬಡ್ಡಿ ಮ್ಯಾಚ್ ಮಾತ್ರ ಅಲ್ಲ, ಅದರ ಜೊತೆಗೆ ಫುಡ್ ಸ್ಟಾಲ್ ಹಾಗೇನೆ ಮತ್ತೆ ಅಮ್ಯೂಸ್ಮೆಂಟ್ ಹೊಸತಾಗಿ ಏನು ತರ್ತಿದ್ದೀರಾ ಅನ್ನೋ ಒಂದು ಪ್ಲಾನ್ ಅಂತ ಮಾಹಿತಿ ಇದೆ.
ಹೌದು,
ಸೊ ಇದ್ರ ಬಗ್ಗೆ ಹೇಳೋದಾದ್ರೆ.
ಹಾಂ, ಫುಡ್ ಲಾಸ್ಟ್ ಟೈಮ್ ನಾವು ಖಾಲಿ ಫುಡ್ ಸ್ಟಾಲಲ್ಲಿ ಇದ್ವಿ.
ಹ್ಮ್
ಈ ಸತಿ ಫುಡ್ ಸ್ಟಾಲ್ ಜೊತೆ ಕಾರ್ಪೊರೇಟ್ ಸ್ಟಾಲ್ ಸಹ ಬರಲಿದೆ.
ಹ್ಮ್ ಹ್ಮ್
ನಮ್ಮದೆಲ್ಲ ಕಾರ್ಪೊರೇಟ್ ಸ್ಟಾಲ್ಸ್ ಬರುತ್ತೆ. ಅದ್ರ ಜೊತೆಗೆ ಡ್ರೈ ಅಮ್ಯೂಸ್ಮೆಂಟ್ ಅಂತ ಮಕ್ಕಳಿಗೆ ಆಟ ಆಡುವಂಥ, ಖಾಲಿ ಖಾಲಿ ಫ್ಯಾಮ್ಲಿಗೆ ಎಲ್ಲ ಸರ್ ಹೇಳಿದಾಗೆ ನಮ್ಮ ಹೇಳಿದರು, ಖಾಲಿ ಮೊದಲು I P ಇದು ಏನು ಕಬಡ್ಡಿಗೆ ಖಾಲಿ ಮಾ ಹುಡುಗರು ಬರ್ತಾ ಇದ್ರು ಅಂತ.
ಹ್ಮ್ ಗಂಡಸರು ಮಾತ್ರ ಬರ್ತಾ ಇದ್ರು, ಹೌದು.
ಈಗ ಅದರ ಜೊತೆಯಲ್ಲಿ ಕಬಡ್ಡಿ ನೋಡುವ ಜೊತೆಯಲ್ಲಿ ಆ ಫ್ಯಾಮ್ಲಿ ಮಕ್ಕಳಿಗೆ ಸೊ ಎಂಟರ್ಟೈನ್ಮೆಂಟ್ಗಾಗಿ ನಾವು ಡ್ರೈ ಅಮ್ಯೂಸ್ಮೆಂಟ್ ವ್ಯವಸ್ಥೆಯೂ ಮಾಡಿದ್ದೇವೆ, ಪಾರ್ಕಿಂಗ್ ವ್ಯವಸ್ಥೆಯೂ ಮಾಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಅದು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ಇದಕ್ಕೆ ಯಾವುದು ಎಂಟ್ರಿ ಫೀ ಇಲ್ಲ, free entry for all.
ಹ್ಮ್ Okay, so ಯಾರಿಗೂ ಅಮೌಂಟ್ ಹಾಕಬೇಕು ಅಂತಿಲ್ಲ, ಯಾರು ಬೇಕಿದ್ರು ಬಂದು ನೋಡ್ಬೋದು.
ಹಾಂ, ಯಾರು ಬೇಕಾದರೂ ಒಳಗೆ ಬರ್ಬೋದು, ಬಂದು ನೋಡ್ಬೋದು.
ಓಕೆ, ಸೊ ಈ ಮೂರು ದಿನಗಳವರೆಗೆ ಈ ಕಾರ್ಯಕ್ರಮ ನಡಿಲಿಕ್ಕಿದೆ.
ಹೌದು,
ಸೊ ಇದರದ್ದು ಪ್ರೀ ಪ್ಲಾನಿಂಗ್ ಎಲ್ಲ ಯಾರು ಮಾಡ್ತಾರೆ? ನಿಮ್ಮ ತಂಡದವರೇ ಮಾಡ್ತಾ ಇದ್ದೀರಾ ಅಥವಾ ನೀವು ಇನ್ನೊಬ್ಬರಿಂದ ಹೆಲ್ಪ್ ಏನಾದ್ರು ತಗೊಂಡಿದ್ದೀರಾ?
ನಮ್ಮದು ಆರ್ಗನೈಸಿಂಗ್ ಕಮಿಟಿಯಲ್ಲಿ ಮೂವತ್ತರಿಂದ ಐವ ನಲ್ವತ್ತು ಜನ ಇದ್ದಾರೆ.
ಹ್ಮ್
ನಮ್ಮದು ರಿಜಿಸ್ಟರ್ಡ್ ನಮ್ಮದು ಟ್ರಸ್ಟಲ್ಲಿ ಒಂದು ಮುನ್ನೂರು ಜನ ಇದ್ದಾರೆ.
ಹ್ಮ್
ನಾವೆಲ್ಲರ ಗ್ರೂಪಲ್ಲಿ ಡಿಸ್ಕಸ್ ಮಾಡಿ ಅವರ ಸಲಹೆ ತೆಗೆದು ನಮ್ಮ ಗೌರವಾಧ್ಯಕ್ಷರ ನೇತೃತ್ವದಲ್ಲಿ ಅವರ ಹತ್ರ ನಾವು ಚರ್ಚೆ ಮಾಡಿ ಮಾಡುವಂಥ ಒಂದು ಕಾರ್ಯಕ್ರಮ.
ಹ್ಮ್ ಹ್ಮ್ ಓಕೆ, ಸೊ ಎಲ್ಲರೂ ಇನ್ಕ್ಲೂಡ್ ಆಗಿ ನೀವು ಈ ಕಾರ್ಯಕ್ರಮವನ್ನ
ಹೌದು, ನಾವು ಕ್ಷಣ ಕ್ಷಣದಲ್ಲಿ ನಾವು ಮೀಟಿಂಗ್ ಕರಿತೇವೆ.
ಓಕೆ ಹ್ಮ್ ಹ್ಮ್
ಎವ್ರಿ ಒಂದೊಂದು ಸ್ಟೆಪ್ ಹೆಜ್ಜೆ ಇಡುವಾಗ ನಾವೊಂದು ಡಿಸ್ಕಸ್ ಮಾಡ್ತೇವೆ, ಕಲೆಕ್ಟಿವ್ ಡಿಸಿಷನ್ ತರ್ತೇವೆ.
ಹ್ಮ್ ಹ್ಮ್
From there we execute the plans.
okay Hmm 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 ಸೊ ಇವಾಗ ಬೇರೆ ಬೇರೆ ಟೀಮ್ ಇದೆ, ಬೇರೆ ಬೇರೆ ಟೀಮಿಂದ ಬೇರೆ ಬೇರೆ ಪ್ಲೇಯರ್ಸ್ ಬಂದು ಆಡ್ತಾರೆ. ಬಟ್ ಎಲ್ರಿಗೂ ಇರುವಂತಹ ಕ್ಯೂರಿಯಾಸಿಟಿ ಅಂದ್ರೆ ಇಷ್ಟು ದೊಡ್ಡ ಈವೆಂಟ್ ಅಲ್ಲಿ ಪ್ರೈಸ್ ಮನಿ ಕೂಡ ಅಷ್ಟೇ ದೊಡ್ಡದಾಗಿರುತ್ತೆ ಅಂತ. ಸೊ ನಿಮ್ಮದ್ರಲ್ಲಿ ಹೇಗೆ ಪ್ರೈಸಿಂಗ್ ವ್ಯಾಲ್ಯೂಸ್ ಎಲ್ಲ ಹೇಗಿರುತ್ತೆ?
First prize one lakh, second prize sixty thousand, third and fourth forty forty thousand each with a grand trophy.
hmm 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 Okay okay. So sir, ಇವರನ್ನ ನಮ್ಮ ಕುಂಪಲ ಸರ್ ಅನ್ನ ಕೇಳೋದಾದ್ರೆ ಸರ್, ಸಾಕಷ್ಟು ಇವಾಗ ಮೊಸರು ಕುಡಿಕೆ ಆ ತರದ್ದೆಲ್ಲ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿ ತುಂಬಾ ಜನರಿಗೆ ಹತ್ತಿರವಾಗಿರುವಂತವ್ರು ನೀವು. ಸೊ ನೀವು ಇವರಿಗೆ ಇವರ ಒಟ್ಟಿಗೆ ಕೈ ಜೋಡಿಸಿ ಇಂತಹ ಒಂದು ಕಾರ್ಯಕ್ರಮ ಮಾಡಿ ನಮ್ಮ ಜನತೆಯನ್ನ ಖುಷಿ ಪಡಿಸ್ಬೇಕು ಅಂತ ಏನು ಆಲೋಚನೆಯನ್ನ ಇಟ್ಕೊಂಡಿದ್ದೀರಿ, ಇದು ನಿಮಗೆ ಈ ಥಾಟ್ ಎಲ್ಲಿಂದ ಬಂತು ಸರ್?
ಇಲ್ಲ, ವಿತೌಟ್ ಅಂತಲ್ಲ, ಸ್ಪೋರ್ಟ್ಸ್ ಮ್ಯಾನ್ ಆಗಿಬಿಟ್ಟು ನಾನೊಂದು ಸಪೋರ್ಟ್ ಕೊಡೋದು ಅದು ದೊಡ್ಡ ವಿಷಯ ಅಲ್ಲ.
ಹ್ಮ್
ಜನಗೆ ಒಂದು ಒಳ್ಳೆ ಮೆಸೇಜ್ ಹೋಗುತ್ತೆ.
ಹೌದು.
ಮತ್ತು ಇನ್ನೊಂದರಲ್ಲಿ ಹೇಳ್ತೇನೆ, ಇದರಲ್ಲೂ ಒಂದು ಒಂದು ನಾನೊಂದು ಎಣಿಸ್ಕೊಂಡಿದ್ದೇನೆ, ಇದ್ರ ಮುಖಾಂತರ ಒಂದು ಕಡು ಬಡವರಿಗೆ ಏನಾದರೂ ಕೊಡಬೇಕು.
ಹ್ಮ್ ಹ್ಮ್
ಈ ಈ ಈ ತಟ್ ಇದು ಮ ಕಬಡ್ಡಿಯಿಂದ ಸ್ಪೋರ್ಟ್ಸ್ ಅಲ್ಲ, ಇದರಲ್ಲಿ ನಾವು ಏನಾದರೂ ಒಂದು ಹೆಲ್ಪಿಂಗ್ ನೇಚರ್ ಇಟ್ಕೊಳ್ಬೇಕು ಅಂತ ನಾನು ನನ್ನ ಮನಸ್ಸಲ್ಲಿ ಎತ್ಕೊಂಡಿದ್ದೇನೆ.
ಹ್ಮ್
ಬಟ್ ಅದು ನಾನು ಹೇಳ್ಬಾರ್ದಿಲ್ಲ, ನಾನು ಸ್ಟೇಜಲ್ಲಿ ಹೇಳೋಣ ಅಂತಿದ್ದೆ, ಬಟ್ ಇದ್ರ ಮುಖಾಂತರ ಹೇಳ್ತಿದ್ದೇನೆ.
ಹ್ಮ್ ಹ್ಮ್
ಇದರಿಂದ ಯಾರೋ ಒಂದು ಬಡವರಿಗೆ ಒಳ್ಳೆ ಮಟ್ಟ ಹೆಲ್ಪ್ ಮಾಡಿ ಒಂದು ಮೆಸೇಜ್ ಕೊಡೋಣ.
ಹೆಲ್ಪ್ ಆಗುತ್ತೆ. ಹ್ಮ್
ಈ ಕಬಡ್ಡಿಗೆ ಮಾತ್ರ ಸೀಮಿತ ಅಲ್ಲ ಈ ಟೀಮ್, ಈ ಏನು ಕಬಡ್ಡಿ ನಮ್ಮ ಟೀಮ್ ಇದೆ ಅದು ಸಿ ಕಬಡ್ಡಿಗೆ ಮಾತ್ರ ಸೀಮಿತ ಅಲ್ಲ, ಇದರಲ್ಲಿ ಹೆಲ್ಪಿಂಗ್ ನೇಚರ್ ಇದೆ ಅಂತ ಹೇಳ್ಬಿಟ್ಟು ನಾವು ಇದರಲ್ಲಿ ಈಗ ಸಭಾ ಕಾರ್ಯಕ್ರಮದಲ್ಲಿ ನಾವೊಂದು ಒಂದು ಮೆಸೇಜ್ ಕೊಡೋಣ ಅಂತ ಇದ್ದೇವೆ ಅಂತ ನನ್ನ ಮನಸ್ಸಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಖಂಡಿತವಾಗಿ ಮೆಸೇಜ್ ಕೊಡ್ತೇವೆ ನಮ್ಮ ಟೀಮ್, ಖಂಡಿತ ಖಂಡಿತ.
ಹ್ಮ್ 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 ಓಕೆ, ಅದು ಸಂತೋಷದ ವಿಷಯ. ಯಾಕಂದ್ರೆ ಯಾವುದೇ ಒಂದು ಖರ್ಚು ಕೂಡ ಅಲ್ಲಿ ಒಂದು ಕ್ಷಣ ನೋಡಿ ಅದೊಂದು ಕಳೆದು ಹೋಗ್ಬಾರ್ದು. ಯಾರಿಗಾದ್ರೂ ಒಂದು ಹೆಲ್ಪ್ ಆದ್ರೆ ಅದಕ್ಕಿಂತ ದೊಡ್ಡ ಒಂದು ವಿಷಯ ಅನ್ನೋದು ಖಂಡಿತವಾಗ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಎಸ್, ಹೋದ ಬಾರಿ ನೀವು ಸದಾನಂದ ಶೆಟ್ಟಿ ಅವರಿಗೆ ಸನ್ಮಾನ ಗೌರವವನ್ನ ಮಾಡಿದ್ರಿ. ಈ ಬಾರಿ ಯು ಟಿ ಖಾದರ್ ಅವರಿಗೆ ಸನ್ಮಾನ ಮಾಡುವಂತ ಒಂದು ಯೋಜನೆಯನ್ನ ಹಾಕಿಕೊಂಡಿದ್ದೀರಿ. ಯಾಕೆ ಯು ಟಿ ಖಾದರ್ ಅವರು? ಯಾಕಂದ್ರೆ ನಮಗೆ ಗೊತ್ತು, ಎಲ್ಲರಿಗೂ ನಮ್ಮ ಕರಾವಳಿ ಜನತೆಗೆ ಯು ಟಿ ಖಾದರ್ ಅಂದ್ರೆ ತುಂಬಾ ಫೇವ್ರೇಟ್. ಯಾಕಂದ್ರೆ ನಮ್ಮ ತುಳು ಭಾಷೆಯನ್ನ ಕರ್ನಾಟಕದಲ್ಲಿ ಹಬ್ಬಿಸಿರುವಂತವ್ರು ಅವರು, ನಮ್ಮ ಯು ಟಿ ಖಾದರ್ ಸರ್. ನಿಮ್ಗೆ ಯಾಕೆ ಆ ಥಾಟ್ ಬಂತು?
U T Khader sir ಯಾಕೆ ಹೇಗೆಂದರೆ ಅವರೊಂದು ಎಲ್ಲ ಪಕ್ಷದವರಿಗೆ ಎಲ್ಲ ಧರ್ಮದವರಿಗೆ ಒಂದು ಫೇವ್ರೆಟ್ ಆಗಿರುವಂತಹ ವ್ಯಕ್ತಿ. ಅವರ ವ್ಯಕ್ತಿತ್ವ ಹೇಗೆ ಅಂದರೆ ಅವರು ಬ ಒಂದು ಅವರ ವ್ಯಕ್ತಿತ್ವದ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಅದು ಯೋಗ್ಯತೆ ಇಲ್ಲ ಅಂತ ಹೇಳ್ಬೋದು. ಯಾಕೆಂತ ಹೇಳಿದರೆ ಅವರು ಒಂದು ಎಲ್ಲರ ಜೊತೆಯಲ್ಲಿ ಕೂಡಿ ಹೋಗುವಂಥ ಒಂದು ವ್ಯಕ್ತಿ. ಹಾಗೆಯೇ ಕನ್ನಡ ಭಾಷೆಯನ್ನು, ತುಳು ಭಾಷೆಯನ್ನು ಇಲ್ಲಿಂದ ಅಷ್ಟು ಹೋಗಿ ಅಲ್ಲಿ ನಮ್ಮದು ಅವರು ಸ್ಪೀಕರ್ ಸ್ಥಾನದಲ್ಲಿ ಹೋಗಿ ಅಲ್ಲಿ ಇದು ಮಾಡಬೇಕಾದ್ರೆ ಅವ್ರಿಗಿಂತ ಈ ಈ ಟೈ ಈ ಸೀಸನಿಗೆ ಅವ್ರಿಗಿಂತ ಬೆಸ್ಟ್ can ಜನ ಯಾರೂ ಇಲ್ಲ ಅಂತ ನಮಗೆ ನಮ್ಮ ತಂಡ ಒಂದು ಇದು ಮಾಡಿ.
ಹೌದು, bengaluru. ಹಾಗೆ. ಹ್ಮ್ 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 ಹಾಗಾಗಿ ನೀವು ಅವರಿಗೆ ಪ್ರಶಸ್ತಿಯನ್ನು ಕೊಡೋದಿಕ್ಕೆ ನಿರ್ಧಾರ ಮಾಡಿದ್ರಿ.
ಹೌದು ಹೌದು
ಎಸ್, ಸೊ ಹೋದ ಬಾರಿ ಕೂಡ ಕನ್ಯಾನ ಸದಾಶಿವ ಶೆಟ್ಟಿ ಅವರು ಬಂದಿದ್ರು. ನಮಗೆ ಆತ್ಮೀಯರು, ನಮ್ಮ ದೇವರು ಅಂತಾನೆ ನಾವು ಅವ್ರನ್ನ ಕನ್ಸಿಡರ್ ಮಾಡುವಂಥದ್ದು ಕನ್ಯಾನ ಸದಾಶಿವ ಶೆಟ್ಟಿ ಅವರನ್ನ.
ಹೌದು ಹೌದು
ಸೊ ಈ ಬಾರಿ ಕನ್ಯಾನ ಸದಾಶಿವ ಶೆಟ್ಟಿ ಅವರು ಬರ್ತಾರಾ? ಅವರು ಕೂಡ ಸನ್ಮಾನದಲ್ಲಿ ಭಾಗಿಯಾಗ್ತಾರಾ?
ಹೌದು. ಈ ಈ ಸಲ ಸ ಈ ಸತಿ ಕೂಡ ಈ ನಮ್ಮ ಡಾಕ್ಟರ್ ಸದಾನಂದ ಶೆಟ್ ಶೆಟ್ಟಿ ಅತೂರ್ ಹಾಗೂ ಸದಾಶಿವ್ ಶೆಟ್ಟಿ ಕನ್ಯಾನ ಹಾಗೂ ಸದಾಶಿವ್ ಉಲ್ಲಾಲ, ಈ ಮೂರು ಜನ ಸೇರಿ, ಮೂರು ಹಿರಿಯರು ಸೇರಿ ನಮ್ಮ ಯು ಟಿ ಖಾದರ್ ಸಾಹೇಬರಿಗೆ ಸನ್ಮಾನ ಮಾಡಬೇಕಂತ ನಮ್ಮೆಲ್ಲರ ಒಂದು ಆಸೆ.
ಹ್ಮ್ ಹ್ಮ್ ಕನ್ಯಾನ ಕನ್ಯಾ ಹ್ಮ್ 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 ಆಸೆ. ಹ್ಮ್
ಸದಾನಂದ ಅವರು ಸದಾನಂದ ಶೆಟ್ಟಿ ಹೋಗಲಿ, ಸದಾನಂದ ಶೆಟ್ಟಿ ಬರ್ತಾನೆ ಅಂತ ಹೇಳಿ ಹೇಳಿದ್ದಾರೆ, ಬರ್ತಾರೆ.
ಹ್ಮ್ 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 ನಿಮಗೆ ಮತ್ತೆ ಕನ್ಯಾನ ಸದಾಶಿವ ಶೆಟ್ಟಿ ಅವರಿಗೆ ಅಲ್ಲಿ ಎಲ್ಲಿಂದ ಸ್ನೇಹತ್ವ ಶುರುವಾಯಿತು? ಅಂದ್ರೆ ಎಲ್ಲಿಂದ ಪರಿಚಯ, ಹೇಗೆ?
ಲಾಸ್ಟ್ ಸೀಸನ್ನಿಂದ ನಮ್ಮ ಕ ನಮ್ಮ ಖಜಾಂಜಿಗಳಾದಂತಹ ಸುದೇಶ್ ಭಂಡಾರಿ ಅವರು, ಅವರ ಒಂದು ಕನೆಕ್ಷನಲ್ಲಿ ಬಂದು ಅವ್ರು ಅವರು ಕರ್ಕೊಂಡು ಬಂದಂತಹ ವ್ಯಕ್ತಿ.
ಹ್ಮ್ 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 ವ್ಯಕ್ತಿ ಹ್ಮ್ ಹ್ಮ್
ಹಾಗೆ ಅದರಿಂದ ಅವರೇ ಅದರ ಫಾಲೋ ಅಪ್ ಮಾಡ್ತಾಯಿದ್ರು. ಅವರ ಬ ಬಹಳ ಒಂದು ಅಭಿಮಾನ ಅವರಿಗೆ, ಅವರ ಜೊತೆ ಕನೆಕ್ಷನ್ ತುಂಬ ಬಹಳ ಒಳ್ಳೆಯದೆ.
ಹ್ಮ್ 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 ಹ್ಮ್
ಹಾಗೆ ಅವರ ಮುಖಾಂತರನೇ ಈಗ ಸ ಈ ಸತಿ ಕೂಡ ಅವರು ಬರ್ತಾ ಇದ್ದಾರೆ.
ಪ್ರಕಾಶ್ ಸರ್, ಈಗ ನೀವು ಒಬ್ಬ ಯುವ ನಾಯಕ, ರಾಜಕೀಯದಲ್ಲಿ ಸಕ್ರಿಯವಾಗಿದ್ದೀರಿ, ಜನರಿಗೋಸ್ಕರ ಸಾಕಷ್ಟು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ರಿ. ಇದು ಒಂದು ಯುವಕರಿಗೆ ಸ್ಫೂರ್ತಿಯನ್ನ ನೀಡುವಂತಹ ಒಂದು ಕಾರ್ಯಕ್ರಮ. ಸೊ ಇಷ್ಟೆಲ್ಲ ಕಾರ್ಯಕ್ರಮವನ್ನ ಮಾಡ್ತಾ ಇರುವಂತದ್ದು ನಿಮ್ಮ ಸ್ವಾರ್ಥಕ್ಕಾಗಿ ಅಂತ ಹೇಳ್ತೀರಾ, ಅಥವಾ ಜನರಿಗೆ ಒಂದು ಒಳ್ಳೆಯ ಕಲ್ಚರ್ ಅನ್ನ ಕೊಡ್ಬೇಕು, ಜನರನ್ನ ಮುಂದಿನ ಹೆಜ್ಜೆ ಅಥವಾ ಸ್ಪೋ ಏನು ಪ್ರೋತ್ಸಾಹಿಸಬೇಕು ಅನ್ನೋ ಉದ್ದೇಶ ಇದೆಯಾ?
ಇಲ್ಲ, ಖಂಡಿತ ನನಗೆ ಇದರಲ್ಲಿ ನಂದು ರಾಜಕೀಯಕ್ಕೋಸ್ಕರ ನಾನು ಮಾಡ್ತಾಯಿಲ್ಲ.
ಹ್ಮ್
ನಂದು ನಾವು ಅದ್ರ ಮುಂಚೆನೇ ಕಷ್ಟಪಟ್ಟೆ ಬಂದಿದ್ದು ನಾವು ಮೇಲೆ.
ಹ್ಮ್
ಆ ಕಷ್ಟ ಏನಂತ ನಮ್ಗೆ ಗೊತ್ತಿದೆ. ಅದು ಇದರಲ್ಲಿ ಈ ಸ್ಟೇಜಲ್ಲಿ ಕೂತ್ಕೊಳ್ಳೋಕ್ಕೆ ಅದರ ಹಿಂದಿನ ಕಷ್ಟ ನನಗೆ ಗೊತ್ತಿದೆ.
ಎಸ್
ಆ ಕಷ್ಟ ಇನ್ನೊಬ್ರಿಗೆ ಆಗಬಾರ್ದು ಅಂತ ನಾನು ಅದಕ್ಕೋಸ್ಕರ ನಾನು ಸಪೋರ್ಟ್ ಮಾಡ್ತಿದ್ದೇನೆ.
ಹ್ಮ್
ಅದೇ ಇದರಿಂದನೇ ನಾನು ಮಾಡ್ತೇನೆ. ನನಗೆ ಇದರಲ್ಲಿ ಬೆಳಿಬೇಕು, ಅದೇ ಮಾಡಬೇಕು, ಇದು ಮಾಡಬೇಕು ಅಂತೇನಿಲ್ಲ.
ಹ್ಮ್
ಆ ದೇವ್ ನನ್ನ ಹತ್ರ ಎಷ್ಟು ಹೆಲ್ಪ್ ಆಗುತ್ತೆ ಅಷ್ಟು ಜನಗಳಿಗೆ ಹೆಲ್ಪ್ ಮಾಡಬೇಕು ಅಂತಲೇ ನನ್ನ ಹತ್ರ ಇರೋದು.
ಹ್ಮ್
ಅದು ಮಾಡ್ತೇನೆ ಖಂಡಿತ. ಇವತ್ತು ಹೇಳಿದ್ರು ನಾಳೆ ಅದನ್ನೇ ಮಾಡ್ತೇನೆ.
ಹ್ಮ್
ಮಾಡಬಾರ್ದು ಅಂದ್ರೂ ಮಾಡ್ತೇನೆ ನಾನು ಜನಗಳಿಗೋಸ್ಕರ.
ಹ್ಮ್
ನನಗೆ ಅದರಲ್ಲಿ ಅದು ಆ ಪಕ್ಷ ಈ ಪಕ್ಷ ಅಂತೆಲ್ಲ ಕಷ್ಟ ಬರೋಕೆ ಯಾವ ಪಕ್ಷ ಬಂದರೂ ನಾನು ಖಂಡಿತ ಆಗಿ ಅವರಿಗೆ ಸಹಾಯ ಮಾಡ್ತೇನೆ.
ಹ್ಮ್ ಹ್ಮ್
ನನ್ನ ಮನೆ ಬಾಗಿಲು ಬಂದರೆ ಖಂಡಿತ ಆಗಿ ಸಹಾಯ ಮಾಡ್ತೇನೆ. ಯಾಕೆಂದರೆ ಅವರು ಆ ಕಷ್ಟದಲ್ಲಿ ಅವರ ಮನೆಯ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂದರೆ ಅದಕ್ಕಿಂತ ಖುಷಿ ನಮಗೆ ಬೇರೆ ಏನಿಲ್ಲ.
ಹೇಳಿ.
ಸೊ ಅದರಲ್ಲಿ ನಾನು ನೆಮ್ಮದಿ ಪಡ್ತೇನೆ ಅಂತ ನನಗೆ ಅದರಲ್ಲಿ ತುಂಬ ಖುಷಿ ಇದೆ.
ಹ್ಮ್
ರಾಜಕೀಯದಲ್ಲಿ ಸ್ಪೋರ್ಟ್ಸ್ ಒಂದು ಸೈಡಿಗೆ ಇಟ್ಟುಬಿಟ್ಟು ಆದ್ರೂ ಈ ರಾಜಕೀಯದಲ್ಲಿ ನನ್ನ ಎಷ್ಟು ಕಷ್ಟ ನನ್ನ ಹತ್ರ ಎಷ್ಟು ಹೆಲ್ಪ್ ಆಗ್ಬೋದು ಅಷ್ಟು ಹೆಲ್ಪ್ ಮಾಡ್ಕೊಂಡು ಹೋಗೋಣ ಅಂತ ನನ್ನದೊಂದು ಭಾವನೆ ಇದೆ.
ಹ್ಮ್
ಖಂಡಿತ ಆಗಿ ನಾನು ಕಂಟಿನ್ಯೂಸ್ ಮಾಡ್ಕೊಂಡು ಹೋಗಿ ಈ ರಾಜಕೀಯದಲ್ಲಿ ನಾನು ಖಂಡಿತ ಆಗಿ ನನ್ನ ಕೈ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಖಂಡಿತ ಮಾಡುತ್ತೆ.
ಹ್ಮ್ ಸಹಾಯ ಮಾಡಿ. Yes yes okay okay so ಕೊನೆಯದಾಗಿ ಸರ್, ನಿಮ್ಮ ಈ ಒಂದು ದೊಡ್ಡ ಈವೆಂಟ್ ಬರ್ಲಿಕ್ಕಿದೆ, ಇನ್ನೇನು ಕೆಲ ದಿನಗಳಷ್ಟೇ ಬಾಕಿ ಇರುವಂತದ್ದು, ಬಿರುಸಿನ ತಯಾರಿ ನಡೀತಾ ಇದೆ, ಪ್ರಾಕ್ಟೀಸ್ಗಳು ನಡೀತಾ ಇದೆ, ಎಲ್ಲ ಸೆಟಪ್ ನಡೀತಾ ಇದೆ ಲಾಲ್ಬಾಗ್ನಲ್ಲಿ. ಸೊ ಕೊನೆಯದಾಗಿ ಜನರಿಗೆ, ಅವರಿಗೆ ನಿಮ್ಮ ಬಾಯಿಂದಲೇ ಕೇಳೋದಿಕ್ಕೆ ಬಹುಶಃ ಕಾತರದಿಂದ ಕಾಯ್ತಾ ಇದ್ದಾರೆ, ಏನು ಅವರು ಎಕ್ಸ್ಪೆಕ್ಟ್ ಮಾಡ್ಬೋದು, ಯಾಕೆ ಅವರು ಬರ್ಬೇಕು ಅನ್ನೋದನ್ನ ನೀವು ಹೇಳಿ.
ಯಾಕೆಂದರೆ ಇದು ಮೂರು ದಿನ three days spectacular event in the history of Mangalore ಅಂತ ಹೇಳ್ಬೋದು. ಇದು ನಮ್ಮ ಕಬಡ್ಡಿ ಅಲ್ಲ, ಇದು ಮಂಗಳೂರು ಜನರು ಅವರ ಇವೆಂಟ್.
ಹ್ಮ್ ಹ್ಮ್
ಇದು ಮಂಗಳೂರಿದೊಂದು ಫೆಸ್ಟಿವಲ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಯಾಕೆಂದರೆ ಖಾಲಿ ಕಬಡ್ಡಿ ಅಲ್ಲ, ಅಮ್ಯೂಸ್ಮೆಂಟ್, ಡ್ರೈ ಅಮ್ಯೂಸ್ಮೆಂಟ್, ಮಕ್ಕಳಿಗೆ ಆಡುವಂತಹ ಹಲವಾರು ವ್ಯವಸ್ಥೆಗಳು, ಸಿ- ಆ, ಮಾಡಿದ್ದೇವೆ.
ಹ್ಮ್ ಹ್ಮ್
ಅದ್ರ ಜೊತೆಯಲ್ಲಿ ಫುಡ್ ಫೆಸ್ಟಿವಲ್. ಫುಡ್ ಫೆಸ್ಟಿವಲ್ ಅಂದರೆ ಖಾಲಿ ಒಂದೆರಡು ವೆರೈಟಿ ಅಲ್ಲ, ಒಂದು ಬಹಳಷ್ಟು ಬೇರೆ ಬೇರೆ ತ ಟೈಪಿದು ಫುಡ್ಡು, ಐಸ್ ಕ್ರೀಮು, ಎಂತೆಲ್ಲ ತಿಂಡಿ ತಿನಿಸುಗಳಿದೆ, ಅದರೆಲ್ಲ ಟೈಪಿದು ಸ್ಟಾಲ್ಸ್ ಬರಲಿದೆ.
ಹ್ಮ್ ಹ್ಮ್ ಟೈಪಿನ ಫುಡ್ ಇದೆ. ಹ್ಮ್
ಜೊತೆಯಲ್ಲಿ ಕಾರ್ಪೊರೇಟ್ ಸ್ಟಾಲ್ಸ್ ಆಗಲಿ, ಇವನ್ ಬಿಸ್ನೆಸ್ ಮ್ಯಾನ್ ಆಗಲಿ, ಎಲ್ಲ ಥರದ ಜನರಿಗೆ, ಎಕನಾಮಿಕ್ ಪೀಪಲ್ ಆಗಲಿ, ಇದು ಎಲ್ಲ ಕ್ಯಾಟಗರಿಯವರಿಗೆ ಆಗುವಂತಹ ಒಂದು ಮಂಗಳೂರು ಜನತೆಗೆ ಒಂದು ಆಗುವಂಥ ಇವೆಂಟು.
ಹ್ಮ್ ಹ್ಮ್
ಯಾರು ಬಂದರೆ ಯಾರು ಬೇಸರ ಆಗಲಿ ಬೇಜಾರಾಗಲಿಕ್ಕಿಲ್ಲ. ಈ ಇವೆಂಟ್ ಬಂದವರೆಲ್ಲ ಖುಷಿ ಪಡುವಂಥ ಒಂದು ವ್ಯವಸ್ಥೆ ನಾವು ಮಾಡಿದ್ವಿ.
ಹ್ಮ್
ಅದೇ ಥರ ಲಾಸ್ಟ್ ಟೈಮ್ಗಿಂತ ಈ ಸತಿ ಹೊಸ ಹೊಸ ಟೀಮ್ ಬಂದಿದೆ.
ಹ್ಮ್
ಎಲ್ಲ ಟೀಮ್ ಮಾಲೀಕರು ಒಬ್ರಿಗಿಂತ ಒಬ್ಬರು ಫುಲ್ ಆ್ಯಕ್ಟಿವ್ ಜೋಶಲ್ಲಿ ಇದ್ದಾರೆ.
ಹ್ಮ್
ಮತ್ತು ನಮ್ಮ ಎಂಟು ತಂಡಗಳಲ್ಲಿ ಸಹ ನೆಕ್ ಟು ನೆಕ್ ಫೈಟ್ ಆಗಲಿಕ್ಕಿತ್ತು.
ಹ್ಮ್
ಒಂದೊಂದು ಪ್ರತಿಯೊಂದು ಮ್ಯಾಚ್ ಕೂಡ ಒಂದು ನೆಕ್ ಟು ನೆಕ್ ಫೈಟ್, ನಿಮಗೆ ಪ್ರೋ ಕಬಡ್ಡಿ ರೇಂಜಲ್ಲಿ ಆಗುವಂಥ ಮ್ಯಾಚ್ ಆಗಲಾಗಿದೆ.
ಹ್ಮ್
ಬಂದರೆ ಎಲ್ಲರೂ ಖುಷಿ ಪಡ್ತೀರ, ಎಲ್ಲರೂ ಬರಲೇಬೇಕು, ಬನ್ನಿ.
ಹ್ಮ್
ನಿಮ್ಮ ನಾವು ಕೈ ಜೋಡಿ ಮಂಗಳೂರು ವಿನ ಕಬಡ್ಡಿ ಪ್ರೀಮಿಯರ್ ಲೀಗ್ ವತಿಯಿಂದ ನಿಮ್ಮೆಲ್ಲರ ಹತ್ರ ವಿನಂತಿ ಮಾಡ್ತೇವೆ.
ಎಸ್, ಖಂಡಿತವಾಗ್ಲೂ. ಯಾಕಂದ್ರೆ ನಮ್ಮ ಕರಾವಳಿ ಜನತೆಗೆ ಯಾವುದೇ ಕಾರ್ಯಕ್ರಮ ಆದ್ರೂ ಬಂದು ಅದರಲ್ಲಿ ನಮ್ಮ ಕುಟುಂಬದಷ್ಟೇ ಒಂದು ಪಾಲ್ಗ ಪಾಲನ್ನ ಪಡಿಬೇಕು ಅನ್ನೋ ಹಂಬಲ ಪ್ರತಿಯೊಬ್ಬರಿಗೂ ಇರುತ್ತೆ. ಖಂಡಿತವಾಗ್ಲೂ ನಿಮ್ಮ ಒಂದು ಈ ಯೋಜನೆ ಏನಿದೆ Mangalore Kabaddi Premier League season two, season one ಅಂತೂ ಅದ್ಧೂರಿಯಾಗಿ ಭಯಂಕರ ಆರ್ಭಟವಾಗಿ ನಡೆಸಿಕೊಟ್ಟಂತಹ ಒಂದು ಕಾರ್ಯಕ್ರಮ ಇದು. ಆ, ಈ ಬಾರಿ ಸೀಸನ್ ಟೂ ನಡೀಲಿಕ್ಕಿದೆ. ಖಂಡಿತವಾಗ್ಲೂ ನಮ್ಮ ಜನತೆ ನಿಮ್ಮ ಹತ್ರ ಬರ್ತಾರೆ. ಸೊ ಪ್ರತಿ ಕಾರ್ಯಕ್ರಮಕ್ಕೂ ನಮ್ಮ ಜನತೆ ನಿಮಗೆ ಸಪೋರ್ಟ್ ಇರ್ತಾರೆ. ಯಾಕಂದ್ರೆ ಇವರು ಸಾಮಾನ್ಯದವರಲ್ಲ, ಖಂಡಿತವಾಗ್ಲೂ ಇವರ ಹಿಂದೆ ಸಾಕಷ್ಟು ಶಕ್ತಿ ಇದೆ, ಯುವ ಶಕ್ತಿಗಳು.
ಹೌದು,
ಯಾಕಂದ್ರೆ ಜನರಿಗೋಸ್ಕರ ಅಂತಾನೆ ಪಬ್ಲಿಕ್ ಅಲ್ಲಿ ಈ ಕಾರ್ಯಕ್ರಮ ಮಾಡು ಮಾಡಿರುವಂತವ್ರು ಇವರು. ಮೊಸರು ಕುಡಿಕೆ ಕಾರ್ಯಕ್ರಮ ಆಗಿರ್ಬೋದು, ಅದ್ಧೂರಿಯಾಗಿ ಮಾಡುವಂತವ್ರು. ಸೊ ಖಂಡಿತವಾಗ್ಲೂ ನಮ್ಮ ಕಡೆಯಿಂದ ಫುಲ್ ಸಪೋರ್ಟ್ ಇದೆ. All the very best sir.
thank you,
ಈ ಸೀಸನ್ ಟು ಸೀಸನ್ ಒನ್ಗಿಂತ ನೂರು ಪಟ್ಟು ಅಬ್ಬರವಾಗಿರ್ಲಿ ಅಂತ ವಿಶಸ್ನ ತಿಳಿಸ್ತೇವೆ.
thank you so much,
and ಇಷ್ಟು ಹೊತ್ತು ನಮ್ಮ ಜೊತೆ ಬಂದು ನಮಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ರಿ. ಸೊ ನಿಮಗಿಬ್ಬರಿಗೂ ಎರಡೂ ಕೈ ಜೋಡಿಸಿ ಧನ್ಯವಾದಗಳು. Thank you.
thank you.
ನೋಡಿದ್ರಲ್ಲ ವೀಕ್ಷಕರೇ, ನಾಡಿದ್ದು ಆಗಸ್ಟ್ ಮೂವತ್ತು, ಮೂವತ್ತೊಂದು ಹಾಗೇನೆ ಸೆಪ್ಟೆಂಬರ್ ಒಂದರಂದು ಸತತ ಮೂರು ದಿನ ನಡೆಯುವ Mangalore Premier Kabaddi League season ಎರಡರ ತಯಾರಿಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಪಡ್ಕೊಂಡ್ವಿ. We are United registered ಪ್ರಸ್ತುತ ಪಡಿಸುವಂತಹ Chef Talk Mangalore Kabaddi Premier League season ಎರಡು powered by Rohan Corporation, Astra Group, Sham Institute ಹೊಸ ಇತಿಹಾಸವನ್ನ ಬರೆಯೋದ್ರಲ್ಲಿ ಎರಡು ಮಾತಿಲ್ಲ. ಈ ಮೂರು ದಿನಗಳ ಇವೆಂಟ್ ಸಾಕಷ್ಟು ಕುತೂಹಲಕ್ಕೆ ಈಗಾಗಲೇ ಕಾರಣ ಆಗಿದೆ. Astra Brigades, Prakash Kumpala Warriors, Life Line Falcons, United Kunjathur, team Baba Surathkal, New Star Mangaluru, Karnataka Tuluvas Nigeria, Mangalore United K C ತಂಡಗಳು ಭಾಗವಹಿಸಲಿದೆ. ಪಂದ್ಯದ ಶುರುವಿನಿಂದ ಕೊನೆವರೆಗೂ ಅಬ್ಬರ ಒಂದು ಚೂರು ಕೂಡ ಕಡಿಮೆ ಆಗೋದಿಲ್ಲ ಅಂತ ಈಗಾಗಲೇ ಆಯೋಜಕರು ನಮಗೆ ಪ್ರಾಮಿಸ್ ಅಂದಿದ್ದಾರೆ. ಸೊ ಮಂಗಳೂರಿನ ಲಾಲ್ಬಾಗ್ನಲ್ಲಿರುವ ಕರಾವಳಿ ಉತ್ಸವ ಮೈದಾನದಲ್ಲಿ ಎಂಟು ತಂಡಗಳ ನಡುವೆ ಈ ಹಣಾಹಣಿ ಏನಿದೆ ನಡೆಯಲಿದೆ. ಪ್ರೋ ಕಬಡ್ಡಿ ಆಟಗಾರರನ್ನ ಒಳಗೊಂಡ ಈ ಪಂದ್ಯಾವಳಿ ನಿಮ್ಮನ್ನ ಪ್ರತಿ ಕ್ಷಣ ಮನೋರಂಜಿಸೋದ್ರಲ್ಲಿ ಎರಡು ಮಾತಿಲ್ಲ. ಜೊತೆ ಫುಡ್ ಫೆಸ್ಟಿವಲ್, ಅಮೇಸ್ಮೆಂಟ್ ಫೇರ್ ಇದೆಲ್ಲ ನಡೆಯಲಿಕ್ಕಿದೆ. ಸಾಕಷ್ಟು ಜನ ಸಂಖ್ಯೆಯಲ್ಲಿ ಜನ ಸೇರುವಂತಹ ಒಂದು ನಿರೀಕ್ಷೆ ಇದೆ. ನೀವು ಕೂಡ ಈ ರೋಚಕ ಪಂದ್ಯವನ್ನ ಮಿಸ್ ಮಾಡದೆ ನೋಡಿ. ಲಾಲ್ಬಾಗ್ ಕರಾವಳಿ ಉತ್ಸವ್ ಮೈದಾನದಲ್ಲಿ ನಾಡಿದ್ದು ಆಗಸ್ಟ್ ಮೂವತ್ತು, ಮೂವತ್ತ ಒಂದು, ಸೆಪ್ಟೆಂಬರ್ ಒಂದರಂದು ಭೇಟಿ ಕೊಡಿ. ಯಾರೆಲ್ಲ ಛೇ ಮಿಸ್ ಆಯ್ತು ಅಂತ ಅನ್ಕೊಳ್ತಾ ಇದ್ದೀರಾ, ಅದಕ್ಕೋಸ್ಕರ ಅಂತಾನೆ ನಾವಿರುವಂತದ್ದು. ಈ ರೋಚಕ ಪಂದ್ಯಾಟವನ್ನ ನಿಮ್ಮ ಅಭಿಮತ ವಾಹಿನಿಯಲ್ಲಿ ನೀವು ನೇರ ಪ್ರಸಾರದಲ್ಲಿ ನೋಡಬಹುದು. ನಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸುವಂತ ಹೊತ್ತು. ನಾನು ನಿಮ್ಮ ಮಾನಸ ಸೈನಿಂಗ್ ಆಫ್. ನೀವು ನೋಡ್ತಾ ಇದ್ದೀರಿ abhimatha TV, ಇದು ಜನಮನದ ನಾಡಿಮಿಡಿತ.